ರೈತಪರ ಆಡಳಿತ ನೀಡ್ತಾ ಇದ್ದ ಪ್ರಾಮಾಣಿಕ ಕಂದಾಯ ಅಧಿಕಾರಿ ಅಸ್ಲಾಂ ಬಾಷಾ ವರ್ಗಾವಣೆ ವಿರೋಧಿಸಿ ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ತಮಟೆ ಚಳವಳಿ. ಕೃಷ್ಣರಾಜಪೇಟೆ ತಾಲೂಕಿನ ಕಂದಾಯ ಇಲಾಖೆಯ ಭೂ ಮಂಜೂರಾತಿ ಶಾಖೆಯಲ್ಲಿ ಶಿರಸ್ತೇದಾರರಾಗಿ ಕಳೆದ 3 ತಿಂಗಳಿಂದ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದ ಅಸ್ಲಾಂ ಬಾಷಾ ಅವರನ್ನ ಏಕಾಏಕಿ ವರ್ಗಾಯಿಸಿ ಅವರ ಸ್ಥಾನಕ್ಕೆ ಬಂದಿರುವ ರೈತ ವಿರೋಧಿ ಭ್ರಷ್ಟ ಅಧಿಕಾರಿ ರವಿಯವರ ವರ್ಗಾವಣೆ ಆದೇಶವನ್ನ ವಿರೋಧಿಸಿ ಎಂದು ಪ್ರಗತಿಪರ ಸಂಘಟನೆಗಳು ಹಾಗೂ ರೈತ ಸಂಘದ ಕಾರ್ಯಕರ್ತರು ತಾಲೂಕಾ ಆಡಳಿತ ಕಾರ್ಯಸೌಧದ ಎದುರು ಬೃಹತ್ ಪ್ರತಿಭಟನೆಯನ್ನ ನಡೆಸಿ ತಮಟೆ ಚಳುವಳಿಯನ್ನ ಮಾಡಿ ದಕ್ಷ ಅಧಿಕಾರಿಯ ವರ್ಗಾವಣೆಯನ್ನ ವಿರೋಧಿಸಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಹಿಂದೆ ಕೆಆರ್ಪೇಟೆ ತಾಲೂಕು ಕಚೇರಿಯಲ್ಲಿ ರೆವಿನ್ಯೂ ಶಿರಸ್ತೆದಾರರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ರವಿಯವರು 460ಕ್ಕೂ ಹೆಚ್ಚು ಕಡತಗಳನ್ನು ವಿಲೇವಾರಿ ಮಾಡದೆ ಲಂಚದ ಹಣಕ್ಕೆ ಒತ್ತಾಯಿಸಿ ಬಾಕಿ ಇಟ್ಟುಕೊಂಡಿದ್ದು ಕರ್ತವ್ಯದಿಂದ ಅಮಾನತು ಕೂಡ ಗೊಂಡಿದ್ದರು. ರಾಜಕೀಯ ಪ್ರಭಾವ ಬೆಳೆಸಿ ಮತ್ತೆ ಅಮಾನತು ಆದೇಶವನ್ನ ತೆರವು ಮಾಡಿಸಿಕೊಂಡು ಮತ್ತೆ ಕೆಆರ್ಪೇಟೆಗೆ ವರ್ಗಾವಣೆಯಾಗಿ ಬಂದಿದ್ದ ರವಿಯವರನ್ನ ರಾಜ್ಯ ಸರ್ಕಾರವು ಮತ್ತೆ ವರ್ಗಾವಣೆ ಮಾಡಿತ್ತು. ಕಳೆದ 3 ತಿಂಗಳ ಹಿಂದೆಯಷ್ಟೇ ಕೆಆರ್ಪೇಟೆಗೆ ರೆವಿನ್ಯೂ ಶಿರಸ್ತೇದಾರಾಗಿ ರವಿಯವರ ಸ್ಥಳಕ್ಕೆ ವರ್ಗಾವಣೆಗೊಂಡು ನಿಯುಕ್ತಿಯಾಗಿದ್ದ ಅಸ್ಲಾಂ ಬಾಷಾ ಅವರು ಶೀಘ್ರ ಕಡತಗಳ ವಿಲೇವಾರಿ ಕ್ರಮ ಕೈಗೊಂಡರು. ರೈತರ ಪರವಾಗಿ ಕೆಲಸ ಮಾಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಆದರೆ ಮತ್ತೆ ನಾನು ಅಮಾನತುಗೊಂಡಿದ್ದ ಸ್ಥಳಕ್ಕೆ ರಾಜಕೀಯ ಪ್ರಭಾವವನ್ನ ಬಳಸಿ ಮತ್ತೆ ವರ್ಗಾವಣೆಯಾಗಿ ಬಂದಿರುವ ರವಿ ಅವರ ಕಡತಗಳನ್ನ ತಿದ್ದುಪಡಿ ಮಾಡಿ ಲಂಚದ ಹಣ ನೀಡಿದ ರೈತರಿಗೆ ತೊಂದರೆ ನೀಡಿ ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಳ್ಳುವ ಸಾಧ್ಯತೆ ಇರುವುದರಿಂದ ಯಾವುದೇ ಕಾರಣಕ್ಕೂ ರವಿಯವರು ಕೆಆರ್ಪೇಟೆಯಲ್ಲಿ ಕೆಲಸ ಮಾಡಲು ನಾವು ಬಿಡುವುದಿಲ್ಲ. ಕೂಡಲೇ ರಾಜ್ಯ ಸರ್ಕಾರವು ದಕ್ಷ ಅಧಿಕಾರಿ ಅಸ್ಲಾಂ ಬಾಷಾ ಅವರ ವರ್ಗಾವಣೆಯನ್ನ ರದ್ದುಪಡಿಸಿ ಕೆಆರ್ಪೇಟೆಯಲ್ಲೇ ಕರ್ತವ್ಯ ನಿರ್ವಹಿಸಲು ಅವಕಾಶ ಮಾಡಿಕೊಡಬೇಕು. ಇಲ್ಲದಿದ್ದರೆ ಉಗ್ರ ಹೋರಾಟ ನಡೆಸುವ ಜೊತೆಗೆ ರವಿಯವರನ್ನ ಹಿಂದಕ್ಕೆ ಕಳಿಸಲು ಗೋಬ್ಯಾಕ್ ಚಳುವಳಿ ನಡೆಸಬೇಕಾಗುತ್ತದೆ ಎಂದು ರೈತ ನಾಯಕ ಮುದುಗೆರೆ ರಾಜೇಗೌಡ ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪ್ರತಿಭಟನೆಯಲ್ಲಿ ಪುರಸಭೆಯ ಹಿರಿಯ ಸದಸ್ಯ ಡಿ ಪ್ರೇಮ್ಕುಮಾರ್, ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಸಂಚಾಲಕ ನಾಟನಹಳ್ಳಿ ಸೋಮರಾಜು, ಛಲವಾದಿ ಮಹಾಸಭಾ ಜಿಲ್ಲಾಧ್ಯಕ್ಷ ಮಾಂಬಳ್ಳಿ ಜಯರಾಮ, ರೈತ ಸಂಘದ ತಾಲೂಕು ಘಟಕದ ಅಧ್ಯಕ್ಷ ಪುಟ್ಟೇಗೌಡ, ಮಾಜಿ ಅಧ್ಯಕ್ಷ ಮರುವನಹಳ್ಳಿ ಶಂಕರ್, ಬೂಕನಕೆರೆ ನಾಗರಾಜು, ದಲಿತ ಮುಖಂಡರಾದ ಮುದುಗೆರೆ ಮಹೇಂದ್ರ, ಹರಿಹರಪುರ ನರಸಿಂಹ, ಜೈನಹಳ್ಳಿ ಹರೀಶ, ನಾಟಹಳ್ಳಿ ರಮೇಶ, ಟಿವೈ ಆನಂದ, ಅಗ್ರಹಾರ ಬಾಚಹಳ್ಳಿ ಜಗದೀಶ, ಆಟೋ ಜಾವೇದ್, ಸೈಯದ್ ಜಮೀಲ್, ಅಜಮತುಲ್ಲಾ ಶರೀಫ್, ಸಲ್ಲು, ನವೀದ್ ಅಹಮದ್, ಮುರುಗನಹಳ್ಳಿ ಜಾವೇದ್ ಸೇರಿದಂತೆ ನೂರಾರು ಜನರು ಪ್ರತಿಭಟನೆ ಹಾಗೂ ಧರಣಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿದರು. ಕಾರ್ಯನಿಮಿತ್ತ ಇಂದು ಕೆಆರ್ಪೇಟೆಗೆ ಆಗಮಿಸಿದ್ದ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ತಹಶೀಲ್ದಾರ್ ಅಶೋಕ್ ಅವರೊಂದಿಗೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾ ಕಾರ್ಯದಿಂದ ಮನವಿ ಸ್ವೀಕರಿಸಿ ರವಿಯವರ ವರ್ಗಾವಣೆಯನ್ನು ರದ್ದುಪಡಿಸುವಂತೆ ಪ್ರಾದೇಶಿಕ ಆಯುಕ್ತರಿಗೆ ಶಿಫಾರಸು ಮಾಡುವುದಾಗಿ ಭರವಸೆಯನ್ನ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರು ತಮ್ಮ ಧರಣಿ ಸತ್ಯಾಗ್ರಹವನ್ನ ವಾಪಸ್ ಪಡೆದಿದ್ದಾರೆ. ಕೆಆರ್ಪೇಟೆ ಪಟ್ಟಣ ಪೊಲೀಸ್ ಠಾಣೆಯ ಆರಕ್ಷಕ ನಿರೀಕ್ಷಕರಾದ ಸುಮಾರಾಣಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡಿದ್ದರು.
Bureau report doctor KR Neelakantha, NKS TV4, Krishnarajpet.
ಇರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳು ಇವತ್ತು ರೈತರನ್ನ ಚರ್ಮ ಸುಲಿದು ಬದುಕ್ತಕ್ಕಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗಿತ್ತು. ಅದರ ವಿರುದ್ಧ ಮನೆ ಇದೇ ಜಿಲ್ಲಾಧಿಕಾರಿಗಳು ಈ ತಾಲೂಕಿನ ಶಿರಸ್ತೇದಾರಾಗಿ ಏನು RRT section ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ರವಿ ಅವರು 241 ಕಡತಗಳನ್ನು 6 ತಿಂಗಳಿಂದ ಮುಂದಕ್ಕೆ ಕಳಿಸ್ತೇನೆ ಅವ್ರ ಹತ್ರನೇ ಇಟ್ಕೊಂಡಿದ್ರು. ಕಾರಣ, ದುಡ್ಡು ಕೊಟ್ಟರೆ ಮಾತ್ರ ನಿಮ್ಮ ಫೈಲ್ಗಳನ್ನ ಮುಂದಕ್ಕೆ ನಾನು ಕಳಿಸ್ತಕ್ಕಂಥದ್ದು, ದುಡ್ಡಿಲ್ಲ ಅಂದ್ರೆ ಯಾವುದೇ ಕೆಲಸ ಮಾಡೋದಿಲ್ಲ ಅನ್ನುವಂಥ ಒಂದೇ ಉದ್ದೇಶಕ್ಕೋಸ್ಕರ ಅವರು 6 ತಿಂಗಳು 241 ಕೇಸ್ಗಳನ್ನ ಇಟ್ಕೊಂಡಿದ್ರು. ನಿಮ್ಮೆಲ್ಲರ ಅಹವಾಲುಗಳನ್ನು ಆಲಿಸಿದಂಥ ಜಿಲ್ಲಾಧಿಕಾರಿಗಳು ಆ ರವಿಯವರ ಕಡತಗಳನ್ನು ಪರಿಶೀಲನೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ, ಹೌದು, ಇಲ್ಲಿನ ಜನರು ಹೇಳ್ತಾ ಇರ್ತಕ್ಕಂಥದ್ದು ಸತ್ಯ, ಇಲ್ಲಿ RRT section ಅಲ್ಲಿ ಇರ್ತಕ್ಕಂಥ ರವಿ ಅವರು ಒಬ್ಬ ಭ್ರಷ್ಟ ಅಧಿಕಾರಿ, ಸಾರ್ವಜನಿಕರ ಕೆಲಸಗಳನ್ನ ಮಾಡೋದಿಲ್ಲ, ಕಚೇರಿಗೆ ಸರಿಯಾದಂಥ ಸಮಯಕ್ಕೆ ಬರೋದಿಲ್ಲ, ಅವರ ಇಷ್ಟ ಬಂದಂಗೆ ಬರೋದು, ಇಷ್ಟ ಬಂದಂಗೆ ಹೋಗೋದು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕಾರಣಕ್ಕಾಗಿ ಅವರು ಸಂಪೂರ್ಣವಾದ ಒಂದು ವರದಿಯನ್ನು ತಯಾರು ಮಾಡಿ ಮೈಸೂರಿನ ಪ್ರಾದೇಶಿಕ ಆಯುಕ್ತರಿಗೆ ವರದಿಯನ್ನು ಕಳಿಸ್ಕೊಟ್ಟಿದ್ರು. ಅವರ ವರದಿ ಆಧಾರದ ಮೇಲೆ ಅವ್ರನ್ನ ಅಮಾನತ್ ಮಾಡಿದ್ರು. ಆದ್ರೆ ಆ ಭ್ರಷ್ಟಾಧಿಕಾರಿ ರವಿ ಅವರು ಏನಿವತ್ತು KIT ಅಂತಕ್ಕಂಥ ಒಂದು ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂತಕ್ಕಂಥ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ಅವರ ಭ್ರಷ್ಟಾಚಾರವನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ಇದೇ ಜಿಲ್ಲಾಧಿಕಾರಿಗಳಿಗೆ ಫೈನ್ ಹಾಕಿಸ್ತಕ್ಕಂಥ ಒಂದು ನ್ಯಾಯಾಲಯದ ಆದೇಶವನ್ನು ಹೊರಹೊಮ್ಮಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿದ್ರು. ಇದನ್ನು ನಾವೇನನ್ಬೇಕಾಗಿದೆ, ಇಂಥ ಒಬ್ಬ ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳ ಆದೇಶವನ್ನು ಪ್ರಶ್ನೆ ಮಾಡ್ತಾನೆ ಒಬ್ಬ ಶಿರಸ್ತೇದಾರ ಅಂತ ಹೇಳಿದ್ರೆ ಅವನು ಎಂಥ ಭ್ರಷ್ಟ ಅನ್ನುವಂಥದ್ದು ನಮ್ಮೆಲ್ಲ ಈ ಕೆಆರ್ಪೇಟೆ ತಾಲೂಕಿನ ಸಾರ್ವಜನಿಕರು ಪ್ರಗತಿಪರರ ಪ್ರಶ್ನೆ ಆಗಿದೆ. ಮತ್ತೆ KT ಆದೇಶ ಆಗಿದೆ ಮೊನ್ನೆ 29ನೇ ತಾರೀಕು, ಇದೇ ಕೆಆರ್ಪೇಟೆ ತಾಲೂಕು RR ಸೆಕ್ಷನ್ಗೆ ಶಿರಸ್ತೇದಾರರಾಗಿ ಬರಬೇಕು, ಅಲ್ಲಿರ್ತಕ್ಕಂಥ ಅಧಿಕಾರಿನ ಮತ್ತೆ ಬೇರೆ ಹುದ್ದೆಯನ್ನು ಕೊಡಬೇಕು ಅಂತಕ್ಕಂಥ ಆದೇಶವನ್ನು ಮಾಡಿಸ್ಕೊ ಬಂದಿದ್ದಾರೆ. ಈ ಮೂಲಕ ನಾವು ಈ ಕೆಆರ್ಪೇಟೆ ತಾಲೂಕಿನ ಶಾಸಕರಿಗೆ ಆಗ್ರಹ ಮಾಡ್ತಾ ಇದ್ದೀವಿ, ನಿಮಗೆ ಭ್ರಷ್ಟ ಅಧಿಕಾರಿಗಳು ಬೇಕಾ, ಇಲ್ಲ ಈ ತಾಲೂಕಿನ ಸಾರ್ವಜನಿಕರ ಕೆಲಸ ಮಾಡ್ತಕ್ಕಂಥ ಪ್ರಾಮಾಣಿಕ ಅಧಿಕಾರಿಗಳು ಬೇಕಾ ಅಂತಕ್ಕಂಥ ಪ್ರಶ್ನೆಯನ್ನ ಈ ಕ್ಷೇತ್ರದ ಶಾಸಕರಿಗೆ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನೀವು ಮಧ್ಯ ಪ್ರವೇಶ ಮಾಡಬೇಕು. ಇವತ್ತು ಏನು KT ಆದೇಶ ಇದೆ.
ಮಾಡಿ ಕೊಟ್ಟಿದೆ. ಆದರೆ ಇವರೇನಾಗಿದ್ದಾರೆ ಅಂತಂದರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಪ್ರಭುಗಳು, ಪ್ರಭುಗಳು ಅಂದರೆ ಮತದಾರರು, ನಾವು ಇವರನ್ನು ಆಯ್ಕೆ ಮಾಡ್ತಕ್ಕಂಥ ಮಹಾಪ್ರಭು ಅಂತ ನಾಟಕದಲ್ಲಿ ಯಾರಿಗಂತೀರಿ? ಮಹಾರಾಜನ್ಗಂತೀರಿ. ಅಂದರೆ ಪ್ರಭುಗಳು ಯಾರು? ನಾವು. ನಾವು ಮತ ಹಾಕಿ ಇವರಿಗೆ ಆಡಳಿತ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಾವು ಪ್ರಭುಗಳು, ಇವರು ಸರ್ಕಾರಿ ಸೇವಕರು. ಆದರೆ ನಮ್ಮ ಯಾರೇ ಒಬ್ಬ ಮುಗ್ಧ ರೈತ ಇವರು ಮಾಡ್ತಾ ಇರೋದೆಲ್ಲ ಹಲ್ಕಟ್ಟು ಕೆಲಸ, ಅಂದರೆ ಸುಳ್ಳು ಹೇಳೋದು, ಮೋಸ ಮಾಡೋದು, ಲಂಚ ತಗೊಳ್ಳೋದು, ಎಲ್ಲ ಹಲ್ಕಟ್ಟು ಕೆಲಸನೂ ಮಾಡೋರು ಈ ಅಯೋಗ್ಯರು. ಇವ್ರ ಮುಂದೆ ನಿಂತು ನಾವು ನಮಗೆ ಎದ್ದು ಕೈ ಮುಗಿಬೇಕಾಗಿದ್ದಂಥ ಈ ಜನ ನಾವೇ ಇವ್ರ ಮುಂದೆ ಕೈಕಟ್ಟೆ ಕಟ್ಟಿ ನಿಲ್ಲುವಂಥ ಒಂದು ಪರಿಸ್ಥಿತಿಗೆ ಇವತ್ತು ಸಮಾಜ ಹೋಗ್ತಾ ಇದೆ. ಈ ಸಂಘಟನೆಗಳು, ದಲಿತ ಸಂಘ ಇರಬಹುದು, ರೈತ ಸಂಘ ಇರಬಹುದು, ಇನ್ನಿತರ ಪ್ರಗತಿಪರ ಸಂಘಟನೆಗಳು ಅಸ್ತಿತ್ವಕ್ಕೆ ಬಂದ ನಂತರ ನೀನು ಮುಂದೆ ನಿಂತ್ಕೊಂಡು ನಾನು ಮಾತಾಡೋಕ್ಕಿಲ್ಲ, ಕುರ್ಚಿ ಹಾಕು ಅಂತೇಳಿ DCಗೆ ಹೇಳಿ DC ಮುಂದೆ ಕುರ್ಚಿ ಹಾಕ್ತಿದ್ರು. ನೀವು ಯಾರು ತಪ್ಪು ತಿಳ್ಕೊಂಡಿದ್ರೆ ಅದು ನಿಮ್ಮ ಭ್ರಮೆ. ಈ ಸಂಘಟನೆಗಳು ಹುಟ್ಟಿದ ಮೇಲೆ ನಿನ್ನ ಆಫೀಸಲ್ಲಿ ನೀನು ಸರ್ಕಾರಿ ಸೇವಕ, ನಾನು ನಿನ್ನ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ಳೋಕ್ಕಲ್ಲ, ಕುರ್ಚಿ ಹಾಕ್ಸು, ಕುರ್ಚಿ ಮೇಲೆ ಕೂತ್ಕೊಂಡು ಮಾತಾಡಬೇಕು ಅಂತೇಳಿ ಕುರ್ಚಿ ಹಾಕ್ಸಿದ್ದು ಈ ಸಂಘಟನೆಗಳು. ಏನು ಮಾಡಿದ ರೈತ ಸಂಘ, ಏನು ಮಾಡಿದ ದಲಿತ ಸಂಘ, ಏನು ಮಾಡಿದಾರಪ್ಪ ಇವರು ಕಡುಬು ಕಜ್ಜಾಯ ಅಂತ ನೀವು ಅನ್ಬೋದೇನೋ. ಆದರೆ ಇದು ಬಂದದ್ದು ಹೋರಾಟದಿಂದ. ಇವತ್ತು ತಹಸೀಲ್ದಾರ್ ಮುಂದೆ ಕುರ್ಚಿಯವೇ ಅಂತಂದರೆ ಅದು ನಿಮ್ಮ ಗೌರವ, ಆತ್ಮಗೌರವಕ್ಕೆ ಚ್ಯುತಿ ಬರದೇನೆ ಇರಲಿ ಅಂತೇಳಿ ಅಲ್ಲಿ ಕುರ್ಚಿ ಹಾಕ್ಸಿ. ಈ ಪಾಠವನ್ನು ಹೇಳಿದ್ದು ಈ ಪ್ರಗತಿಪರ ಸಂಘಟನೆಗಳು. ಆದರೆ ಇಷ್ಟೆಲ್ಲ ಪ್ರಗತಿಪರ ಸಂಘಟನೆಗಳು ಹುಟ್ಕೊಂಡಿದ್ರೂ ಕೂಡ ಇನ್ನೂ ತೆರೆ.
ಅವರ ಏನ್ ನ್ಯಾಯಾಲಯದಲ್ಲಿ ಆದೇಶ ಮಾಡಿದ ಅದನ್ನ ವಜಾ ಮಾಡ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ಈ ಕ್ಷೇತ್ರದ ಸಾರ್ವಜನಿಕರ ಪರವಾಗಿ ನಿಂತ್ಕೋಬೇಕಂತೇಳಿ ನಾವು ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಮತ್ತೆ ಪ್ರಾದೇಶಿಕ ಆಯುಕ್ತರು ಕೂಡ ಹೇಳಿದ್ದಾರೆ ಮೊನ್ನೆ ದಿನ, ಅವರು ಭ್ರಷ್ಟರು ಇದ್ದಾರೆ, ಅವ್ರನ್ನ ಯಾವ ಕಾರಣಕ್ಕೂ ನಾವು ಅಲ್ಲಿ ಹಾಕ್ಲಿಕ್ಕೆ ನಮ್ಗೆ ಮನಸ್ಸಿರ್ಲಿಲ್ಲ, ಆದ್ರೆ ಏನು KT ಆದೇಶ ಆಗಿದೆ ಅದಕ್ಕೆ ನಾವು ಗೌರವ ಕೊಡ್ಬೇಕಾಗಿದೆ, ಹಾಗಾಗಿ ನೀವು ಅದಕ್ಕೆ ಬೇರೆ ರೀತಿಯಲ್ಲಿ ಅದಕ್ಕೆ KT ಆದೇಶ ವಿರುದ್ಧವಾಗಿ ಸ್ಟೇ ತರ್ತಕ್ಕಂಥ ಕೆಲಸವನ್ನ ಸಾರ್ವಜನಿಕ ಹಿತಾಸಕ್ತಿ ಮೂಲಕ ಮಾಡಬೇಕು ಅನ್ನುವಂತ ನಮ್ಗೆ ಸೂಚನೆಯನ್ನು ಕೊಟ್ಟರು. ಇವೆಲ್ಲವನ್ನ ನಮ್ಮ ರಾಜೇಗೌಡರು ಹಿರಿಯರು ಮತ್ತೆ ನಮ್ಮೆಲ್ಲ ದಲಿತ ಪರ ಸಂಘಟನೆ ನಾಯಕರುಗಳು ಇಲ್ಲಿ ಮಾಡ್ತಾ ಇದ್ದಾರೆ. ನಾವು ಅವನ ವಿರುದ್ಧ ಸ್ಟೇ ತರ್ತಕ್ಕಂಥ ಕೆಲಸವನ್ನ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಹಾಕ್ತೀವಿ ನ್ಯಾಯಾಲಯಕ್ಕೆ ಅರ್ಜಿಯನ್ನ. ಮೊನ್ನೆ ಜಿಲ್ಲಾಧಿಕಾರಿಗಳು ಬಂದಿದ್ದಾರೆ, ಆತನನ್ನ ಮತ್ತೆ ಈ ತಾಲೂಕಿಗೆ ಬರ್ದಂಗೆ ಮಾಡಬೇಕು, ಏನಾದ್ರು ಅವನಿಗೆ ಮತ್ತೆ ಬರ್ತಾನೆ ಅಂತ ಹೇಳಿದ್ರೆ ಇದು ದೊಡ್ಡ ಚಳವಳಿ ಆಗ್ತದೆ. ನಾವು ಕೆಆರ್ಪೇಟೆ ತಹಸೀಲ್ದಾರ್ ಕಚೇರಿಗೆ ಬೀಗ ಹಾಕ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೋಬೇಕಾಗ್ತದೆ. ಮತ್ತೆ ಕೆಆರ್ಪೇಟೆ ಶಾಸಕರು ಎಲ್ಲ ಬಂದ್ರು ಕೂಡ ಶಾಸಕರನ್ನ ನಾವು ದಿಗ್ಬಂಧನ ಮಾಡ್ತಕ್ಕಂಥ ಹೋರಾಟವನ್ನು ರೂಪಿಸ್ಬೇಕಾಗ್ತದೆ ಅಂತಕ್ಕಂಥ ಶಾಸಕರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇವಾಗ ಈ ಜಿಲ್ಲಾಧಿಕಾರಿಗಳು ನಿಮ್ಮೆಲ್ರಿಗೂ ಕೂಡ ಒಂದು 2 ನಿಮಿಷ ಮಾತನಾಡ್ತಾರೆ ಅದ್ರ ವಿರುದ್ಧ ಪರವಾಗಿ.